ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಯಶವಂತ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬದ ನಿವಾಸಿ. ಎರಡು ವರ್ಷದ ಹಿಂದೆ ಶ್ರೀನಾಥ್ ಗುರುಗಳನ್ನು ನಾನು ನನ್ನ ಗುರುವಾಗಿ ಸ್ವೀಕರಿಸಿದೆ. ಅದಕ್ಕಿಂತಲೂ ಮುಂಚೆ ಒಂದೆರಡು ವಿದ್ಯೆಗಳನ್ನು ಕಲ್ತಿದ್ದೆ ಬೇರೆ ಕಡೆ. ಆದರೆ ತಂತ್ರದ ಮತ್ತು ಆಧ್ಯಾತ್ಮದ ಮಹಾಮಹಾ ರಹಸ್ಯಗಳು ಯಾವುದು ನನಗೆ ಗೊತ್ತಿರಲಿಲ್ಲ. ಶ್ರೀನಾಥ್ ಸರ್ ಕ್ಲಾಸಲ್ಲಿ ಮೊದಲ ದಿನವೇ ಹೇಳಿದರು ನಮ್ಮ ಆತ್ಮತತ್ವವನ್ನು ವಿವರಿಸ್ತಾ, ನೀನು ಗರುಡ, ನೀನು ಗರುಡ, ನೀನು ಗರುಡ ಅಂತೇಳಿ. ಆದರೆ ಆ ಟೈಮಲ್ಲಿ ಆ ದಿವಸ ಯಾವುದು ತಲೆಗೆ ಹೋಗ್ತಾ ಇರಲಿಲ್ಲ. ಯಾಕಂತ ಹೇಳಿದರೆ ಮೊದಲನೇದಾಗಿ ನಮಗೆ ಆ ಯೋಗ್ಯತೆ ಇರಲಿಲ್ಲ. ನಾನೆಲ್ಲ ಹೇಗಿದ್ದೆ ಅಂತ ಹೇಳಿದರೆ, ಲೈಬ್ರರಿಯಲ್ಲೆಲ್ಲ ಕೆಲವು ಬುಕ್ಸ್ಗಳನ್ನು ಓದಿ, ಯೂಟ್ಯೂಬು ಮತ್ತು ಗೂಗಲ್ ಗೂಗಲಲ್ಲಿ ಸಿಗುವಂತಹ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸಿ ನನಗೆ ನಾನು ಏನು ತಿಳ್ಕೊಂಡಿದ್ದೆ ಅಂತ ಹೇಳಿದರೆ, ನಾನು ಭಯಂಕರ ಜ್ಞಾನವಂತ ಅಂತೇಳಿ. ಯಾವತ್ತು ಶ್ರೀನಾಥ್ ಸರ್ ತಮ್ಮ ಜ್ಞಾನದ ಸಮುದ್ರವನ್ನು ತೋರಿಸಿದ್ರು ಅಥವಾ ಅತ್ಯಂತ ಗೌಪ್ಯವಾದ ರಹಸ್ಯಗಳನ್ನೆಲ್ಲ ವಿವರಿಸ್ತಾ ಹೋದರು, ನಮ್ಮ ಒಳಗಿರುವಂತಹ ಎಲ್ಲ ಅಹಂಕಾರಗಳು ನಶಿಸಿ ಹೋಗಿ ಹಳೆಯದನ್ನೆಲ್ಲ ಬಿಟ್ಟು ಹೊಸದಾಗಿ ಜ್ಞಾನವನ್ನು ಪಡಿ ಪಡೀಲಿಕ್ಕೆ ನಿಂತೆ. ಜೀವನ ಇದರಿಂದ ಸಂಪೂರ್ಣ ಬದಲಾಗಿದೆ. ನನ್ನ ತಂಗಿಯ ಮದುವೆಯಿಂದ ಹಿಡಿದು ನನ್ನ ತಮ್ಮನ ಬಿಸ್ನೆಸ್ಸು ಹಾಗೂ ನಮ್ಮ ಕೃಷಿ ಜಮೀನು ಪ್ರತಿಯೊಂದರಲ್ಲಿ ಕೂಡ ನಾವು ಯಶಸ್ಸನ್ನು ಗಳಿಸ್ತಾ ಬಂದಿದ್ದೇವೆ. ಈಗಾಗಲೇ ನಾನೊಂದು ಸೀಸ್ನಲ್ ಫ್ರೂಟಿಂದ ಮಾಡುವಂತಹ ಒಂದು ಫುಡ್ ಪ್ರಾಡಕ್ಟನ್ನು ಅದರ ಸಂಶೋಧನೆಯಲ್ಲಿ ಕೂಡ ಇದ್ದೇನೆ. ಮುಂದೊಂದು ದಿನ ಅದು ಪೇಟೆಂಟ್ ಪಡೆದು ಫುಡ್ ಇಂಡಸ್ಟ್ರಿಯಲ್ಲೇ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನು ಅದು ತರಲಿಕ್ಕೂ ಸಾಕು. ಅದರ ರಿಸಲ್ಟ್ ಏನಾಯಿತು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೇನೆ. ಇಂತಹ ಶ್ರೀನಾಥ್ ಸರ್ ಅಂತಹ ಒಬ್ಬ ಯೋಗ್ಯ ಗುರು, ಒಬ್ಬ ಸಮರ್ಥ ಗುರು ನಮಗೆ ಸಿಕ್ಕಿದರೆ ಆ ಅಯೋಗ್ಯರು ಕೂಡ ಯೋಗ್ಯರಾಗ್ತಾರೆ ಮತ್ತು ಸಾಮರ್ಥ್ಯ ಇಲ್ಲದವರಿಗೂ ಕೂಡ ಸಮರ್ಥರಾಗ್ತಾರೆ ಅಂತ ಹೇಳಿ ನನ್ನ ಭಾವನೆ. Thank you Srinath sir, ನಿಮ್ಮಿಂದ ತುಂಬ ಕಲ್ತಿದ್ದೇವೆ. ಮೊದಲೆಲ್ಲ ಅನಿಸ್ತಾ ಇತ್ತು ನಾನು ಯೋಗ್ಯ ಶಿಷ್ಯ ಯೋಗ್ಯ ಶಿಷ್ಯ ಅಂತೇಳಿ. ಮಾತ್ರ ನಿಮ್ಮಿಂದ ಕಲಿತು ಕಲಿತು ನನಗೆ ಈಗಲೂ ಅನ್ನಿಸ್ತಾ ಇದೆ, ನಿಮ್ಮ ಯೋಗ್ಯ ಶಿಷ್ಯರಾಗಬೇಕಿದ್ರೆ ನಾವು ಇನ್ನೂ ಕಲೀತಾ ಇರಬೇಕು, ಇನ್ನೂ ಬಹಳ ರಹಸ್ಯವನ್ನು ನಿಮ್ಮ ಜೊತೆ ನಿಮ್ಮಿಂದ ಕಲಿಯೋದಿದೆ. ಹಾಗಾಗಿ ನಾವು ನೀವು ಯಾವ ದಾರಿಯಲ್ಲಿ ಕರ್ಕೊಂಡು ಹೋಗ್ತೀರೋ ಆ ದಾರಿಯಲ್ಲಿ ನಾವು ಮುಂದೆ ಬರ್ತೇವೆ. ನಿಮ್ಮನ್ನು ಗುರುವಾಗಿ ಪಡೆದಂಥ ನಾವು ನಾವು ಅದು ಏನು ಹೇಳೋದು, ನಾವು ತುಂಬ ಪುಣ್ಯ ಮಾಡಿದ್ದೇವೆ. ನಮ್ಮ ಪುಣ್ಯ ಅಂತಲ್ಲ, ಅದು ನಿಮ್ಮ ಕರುಣೆಯಿಂದ ನಮಗೆ ಸಿಕ್ಕಿದೆ ಅಂತ ಹೇಳಿ ನನ್ನ ಭಾವನೆ. ಧನ್ಯವಾದಗಳು ಶ್ರೀನಾಥ್ ಸರ್, thank you. ಈ ವಿಡಿಯೋವನ್ನು ನೋಡ್ತಾ ಇರುವಂತಹ ಯಾರಿಗಾದರೂ ಇದೊಂದು ಇನ್ಸ್ಪೈರ್ ಆಗಿ, ಅಂದರೆ ಹೊಸಬರಿಗೆ ಏನಾದರೂ ಇದರಿಂದ ಇನ್ಸ್ಪಿರೇಷನ್ ಸಿಕ್ಕಿದರೆ ನಿಮ್ಮ ಜೀವನವನ್ನು ನೀವು ಬದಲಾಯಿಸಬೇಕು ಅಂತ ಇದ್ದರೆ ನೀವು ಬೇರೇನು ಮಾಡಬೇಕಾದಂಥ ಅಗತ್ಯ ಇಲ್ಲ. ನೀವು ಶ್ರೀನಾಥ್ ಶೆಟ್ಟರ ಶಿಷ್ಯರಾಗಿ ಅಷ್ಟೇ. ಅವರಲ್ಲಿ ಆ ಒಂದು ಕನೆಕ್ಷನ್ ಇಟ್ಟರೆ, ಆ ತಾಯಿಯಲ್ಲಿ ಒಂದು ಕನೆಕ್ಷನ್ ಇಟ್ಟರೆ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗ್ತದೆ ಅಂತ ಹೇಳಿ ಧನ್ಯವಾದಗಳು.
ದಿವ್ಯ ಭಾರ್ಗವಿ ಅಂತ ಹೇಳಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೇನೆ. ಮೊದಲಿಗೆ ನನ್ನ ಗುರುವಿನ ಪಾದದಲ್ಲಿ ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅವರು ಗುರುವಾಗಿ ನನ್ನ ನೋಡಬೇಡಿ ಅಂತ ಹೇಳ್ತಾರೆ, ಬಟ್ ಇವತ್ತಿನ ನನ್ನ ಒಂದು ಮನಸ್ಸಿನ ಪರಿಸ್ಥಿತಿಯಲ್ಲಿ ಆ ಗುರುವಿನ ಮಧ್ಯೆ, ತಾಯಿಯ ಮಧ್ಯೆ ನನಗೆ ಯಾವ ವ್ಯತ್ಯಾಸವೂ ಕಾಣಿಸ್ತಾ ಇಲ್ಲ. ಇದಕ್ಕೆ ಸಂಪೂರ್ಣ ನನ್ನ ಗುರು ಗುರು ಕೃಪೆಯೇ ಕಾರಣ. ಇವತ್ತು ನಾ ಏನು ಕಲ್ತಿದ್ದೇನೋ, ಏನು ಕಲಿತಿದ್ದೇನೋ, ಏನು ಕಲಿಬೇಕಾಗಿದೆಯೋ ಅದಕ್ಕೆ ಸಂಪೂರ್ಣ ನನ್ನ ಗುರುಕೃಪೆ ಗುರುಕೃಪೆಯೇ ಕಾರಣ. ಅವರ ಪ್ರತಿಯೊಂದು ಕ್ಲಾಸ್, ರಕ್ಷಾ ಕವಚ, ಆಕರ್ಷಣ ವಿದ್ಯೆ ಪ್ರತಿಯೊಂದನ್ನು ನಾನು ಅಟೆಂಡ್ ಮಾಡಿದ್ದೇನೆ. ಮತ್ತು ಮೂರು ಬಾರಿ ಅವರ ಆಫ್ಲೈನ್ ಕ್ಲಾಸ್ ಅಟೆಂಡ್ ಮಾಡಿದ್ದೇನೆ. ಈಗ ನಾಲ್ಕನೇ ಬಾರಿ ನನಗೆ ಅವಕಾಶ ಸಿಕ್ಕಿದೆ, ಸೊ ಅಲ್ಲೂ ಅಟೆಂಡ್ ಮಾಡ್ತಾ ಇದ್ದೇನೆ. ಆಫ್ಲೈನ್ ಕ್ಲಾಸಸ್ಸಲ್ಲಿ ಅವರ ಎನರ್ಜಿಯಲ್ಲಿ ಇದ್ದು ಬರೋದೇ ಒಂದು ಖುಷಿ. ಅದನ್ನು ಅನುಭವಿಸಿದವರಿಗೆ ಮಾತ್ರ ಅದು ಗೊತ್ತಿರುತ್ತೆ. ಸೊ ಅಲ್ಲಿಂದ ಬಂದ ಮೇಲೇನೂ ಸಹ ನನಗೆ ಒಂದು ಒಳ್ಳೆ ಎನರ್ಜಿ ಲೆವೆಲಲ್ಲಿ ತುಂಬ ಚೇಂಜಸ್ ಆಗಿರುತ್ತೆ, ತುಂಬ ಖುಷಿಯಾಗಿರಬೇಕು ಅನಿಸುತ್ತೆ. ಇವತ್ತು ಸಹ ಒಂದು ವರ್ಷದ ಒಂದು ವರ್ಷದ ಹಿಂದೆ ಈ ಮನೆ ಕಟ್ಟಲಿಕ್ಕೆ ನಾವು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಾನು ನನ್ನ ಕನಸಿನ ಮನೆಯಲ್ಲಿ ಕೂತ್ಕೊಂಡು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೇನೆ. ತುಂಬ ಖುಷಿಯಾಗುತ್ತೆ. ಪ್ರತಿ ಹೆಜ್ಜೆಯಲ್ಲೂ ಆ ತಾಯಿ ಜೊತೆ ನನ್ನ ಗುರುವಿನ ಅನುಗ್ರಹವು ನನಗೆ ಸದಾ ಹೀಗೆ ಇರಬೇಕು ಅಂತ ನನ್ನ ಮನಸ್ಸು ಬಯಸ್ತಾ ಇದೆ. ನನಗೆ ಪುನಃ ಎಲ್ಲಿ ಮೂರು ವರ್ಷಗಳ ಹಿಂದೆ ನಾನು ತುಂಬ ಆಧ್ಯಾತ್ಮಿಕವಾಗಿ ತುಂಬ ಹುಡುಕಾಟ ನಡೆದಿತ್ತು. ಎಲ್ಲೂ ನನ್ನ ಮನಸ್ಸು ನಿಲ್ತಿರಲಿಲ್ಲ, ನಿಂತು ಇರಲಿಲ್ಲ. ಬಟ್ ಸರ್ನ ಒಂದು ವಿಡಿಯೋದಲ್ಲಿ ನನ್ನ ಸಹಸ್ರ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಯಿತು. ಮತ್ತು ಇವರ ಸರ್ ಹತ್ರ ನನ್ನ ಗುರುವಿನ ಬಳಿ ಬಂದ ಮೇಲೆ ನನಗೆ ಬೇರೆ ಎಲ್ಲೂ ಹೋಗಬೇಕು ಅನ್ನೋ ಒಂದು ಆಲೋಚನೆ ಕೂಡ ನನಗೆ ಪಾಸ್ ಆಗಲಿಲ್ಲ. ಅದು with complete surrender I feel complete here and I feel I belong here. I feel very content. I am very grateful for you sir. I am very grateful and thank you for everything. Thank you so much.
ಅದು ಯಾವ್ದ್ಯಾವ್ದೋ ಹುಚ್ಚಿಟ್ಕೊಂಡು ಕೆಲಸ ಮಾಡ್ತಿರಲ್ಲ, ಅದನ್ನೆಲ್ಲ ಬಿಟ್ಟು ಇದು ಇವ್ರದ್ದೊಂದು ಒಂದು ಕ್ಲಾಸ್ ಅಥವಾ ಎರಡು ಕ್ಲಾಸ್ ಯಾರಾರ ಕಲಿಯೋ ಆಸಕ್ತಿ ಇದ್ದರೆ ಈ ಗುರುಗಳು ಕಲಿಸ್ತಾರಲ್ಲ ಶ್ರೀನಾಥ್ ಗುರುಗಳು, ಅವ್ರ ಕ್ಲಾಸಿಗೆ ಒಂದು ಸಲ ನಿಮ್ಗೆ ಬ್ಯಾಡಾದ್ರೆ ಬಿಟ್ಬಿಡ್ರಿ ಅಂತ ಒಂದು ಸಲ ಯಾರಾದ್ರೆ ನಿಮ್ಗೆ ಏನರ ಅನ್ಸಿದ್ರೆ ಒಂದು ಸಲ ಸೇರಿರಿ.
ನೀವು ಕೊಡೋ ದುಡ್ಡಿಗೆ ಅವರು ಅವ್ರು ಕೊಡೋಂಥ ವಿದ್ಯೆ ಅಲ್ಲ, ವಿದ್ಯೆ ಕಲಿಸೋದು ಅವ್ರು ಕೊಡೋಂಥ ವಿದ್ಯೆ ಎಷ್ಟು ಕೋಟಿ ಕೊಟ್ಟರು ಸಿಗಂಗಿಲ್ಲ. ಯಾಕಂದ್ರೆ ಅವ್ರು ಕಲ್ಸೋಂಥ ವಿದ್ಯೆನೇ ಹಂಗದವು. ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಯಾವ್ದಾರ ಒಂದು ಕ್ಲಾಸಿಗೆ ಹೋಗಿರಿ, ಮಾಡಿರಿ, ಕಲೀರಿ. ಅವ್ರು ಏನು ಕಲಿಸ್ತಾರ ಅದನ್ನಷ್ಟೇ ಕಲೀರಿ. ಅವ್ರನ್ನ ಏನು ಏ ಇದನ್ನು ಹೇಳ್ಕೊಡ್ರಿ ಇದನ್ನು ಹೇಳ್ಕೊಡ್ರಿ ಅಂತ ಅವ್ರನ್ನ ಕೇಳೋ ಅವಶ್ಯಕತೆನೇ ಇಲ್ಲ. ಅವ್ರು ನಮಗೇನು ಬೇಕೋ ಏನು ಕಲಿಸ್ಬೇಕು ಅವ್ರಿಗೆ ಗೊತ್ತೈತಿ. ಅವ್ರು ಅದಕ್ಕೆ ಗುರುಗಳು ಆಗಿರೋದು. ಅವ್ರು ಕಲಿಸಿದಂಥ ವಿದ್ಯೆ ಕಲ್ತ್ರೆ ನಮ್ಮ ಜೀವನ ಪಾವನ ಆಕ್ಕವು. ನಮ್ಮ ಗುರುಗಳ ಬಗ್ಗೆ ಹೇಳ್ಬೇಕಂದ್ರೆ ಅವರು ಒಂಥರ ಸಮುದ್ರ ಇದ್ದಂಗೆ. ಅವ್ರ ಬಗ್ಗೆ ಹೇಳೋಷ್ಟು ದೊಡ್ಡೋರು ನಾವಲ್ಲ. ಅವರು ಅಲ್ರಿ, ಯಾರು ಫೋನ್ಯಾಗ ಯಾರು ಯಾರ ಶಕ್ತಿ ಹೆಂಗೆ ಕಳಿಸ್ತಾರೆ ರೀ? ಅವ್ರು ಫೋನ್ಯಾಗ ಕಳಿಸ್ತಾರೆ ರೀ, ಫೋನ್ಯಾಗ ಫೋನ್ ರೀ ಫೋ <laughs> ಫೋನ್ಯಾಗ ಕಳಿಸ್ತಾರೆ ಅವ್ರ ಶಕ್ತಿಯ. ಅದು ಅದು ಆ ಅನುಭವ ಹೇಳೋಕ್ಕೂ ಆಗೋದಿಲ್ಲ, ನೋಡೋಕ್ಕಾಗಲ್ಲ, ಅದನ್ನು ಅನುಭವಿಸ್ದವ್ರಿಗೆ ಗೊತ್ತು. ಅವ್ರು ಕೊಡೋವಂಥ ವಿದ್ಯೆ ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ.
ಹಾಯ್, ನಾನು ಮನೋಜ್ ಶೆಟ್ಟಿ ನಂದಳಿಕೆ, ಮುಂಬೈಯಿಂದ. ಮುಂಬಯಿಯ ಯಾಂತ್ರಿಕ ಬದುಕಿನ ಮಧ್ಯೆ ನನಗೆ ಸುಮಾರು ಆರೇಳು ವರ್ಷಗಳಿಂದ ನನ್ನ ಡಯಾಬಿಟೀಸ್ ತುಂಬ ಹೈ ಆಗಿ ದಿನಕ್ಕೆ ಮೂರು ಹೊತ್ತು ಇನ್ಸುಲೆನ್ಸ್ ಹಾಗೂ ತುಂಬ ಟ್ಯಾಬ್ಲೆಟ್ಸ್ಗಳಿದ್ದವು. ಯಾವಾಗ ಶ್ರೀನಾಥ್ ಗುರುಗಳ ಶ್ರೀವಿದ್ಯಾ ಸೂತ್ರ ಕ್ಲಾಸಿಗೆ ಜಾಯಿನ್ ಆಗಿ ಅದನ್ನು ಫಾಲೋ ಅಪ್ ಮಾಡ್ತಾ ಮಾಡ್ತಾ ಒಂದು ಆರು ತಿಂಗಳಲ್ಲಿ ನನ್ನ ಎಲ್ಲ ಇನ್ಸುಲ್ಗಳು ಹೋಗಿ ಎಲ್ಲ ಟ್ಯಾಬ್ಲೆಟ್ಸ್ಗಳು ಕಡಿಮೆ ಆಯಿತು. ಆಮೇಲೆ ಗುರುಗಳ ಚಂಡಿ ಕವಚ, ಆಕರ್ಷಣೆ ವಿದ್ಯೆ, ಇದೀಗ ಶ್ರೀವಿದ್ಯಾ ಸಾರ ಹಾಗೂ ಮಂಗಳೂರಿನಲ್ಲೊಂದು ಆಫ್ಲೈನ್ ಕ್ಲಾಸ್ ಎಲ್ಲ ಜಾಯಿನ್ ಆದೆ. ಎಲ್ಲ ಕ್ಲಾಸ್ಗಳಲ್ಲೂ ವಿಭಿನ್ನ ರೀತಿಯ ಅನುಭವ. ಆ ಅನುಭವಗಳನ್ನು ಹೇಳಲಿಕ್ಕೆ ಬಾಯಲ್ಲಿ ಶಬ್ದಗಳಿಲ್ಲ. ಶ್ರೀನಾಥ್ ಗುರುಗಳಂಥ ಗುರುಗಳು ನನಗೆ ಸಿಕ್ಕಿದ್ದು ಇದು ಈ ಜನ್ಮದಲ್ಲ, ಯಾವುದೋ ಮುಂದಿನ ಜನ್ಮದ ಪುಣ್ಯ ಅಂಥೇಳಿ ನಾನು ಭಾವಿಸುತ್ತಾ, ಶ್ರೀನಾಥ್ ಗುರುಗಳ ಒಂದು ಸಾಮೀಪ್ಯ, ಅನುಗ್ರಹ, ಆಶೀರ್ವಾದ ಇನ್ನು ಮುಂದೆಯೂ ನಮ್ಮ ಮೇಲೆ ಇರಲಿ ಅಂತ ಕೇಳಿಕೊಳ್ತೇನೆ. ನಮಸ್ಕಾರಗಳು.
ಶ್ರೀನಾಥ್ ಸರ್ಗೆ ತುಂಬ ಹೃದಯದ ನನ್ನ ಧನ್ಯ ಧನ್ಯವಾದಗಳು. ಇಂಥ ಗುರುಗಳು ಯಾರಿಗೂ ಸಿಗುವುದಿಲ್ಲ. ನಮ್ಮದು ಏನೋ ಪುಣ್ಯಕ್ಕೆ ಸಿಕ್ಕಿದ್ದಾರೆ ಇವರು. ನಾನು ಫಸ್ಟ್ ನಿಮ್ಮ ಯೂಟ್ಯೂಬಲ್ಲಿ ಗಣಪತಿಗೆ ಯಾಕೆ ಅಗ್ರ ಪೂಜೆ ಅಂತ ವಿಡಿಯೋ ನೋಡಿದೆ. ನೋಡ್ತಾ ಏನೋ ಇಂಟ್ರೆಸ್ಟಲ್ಲಿ ಏನೋ ಇರ್ಬೋದು ಇದರಲ್ಲಿ ಅಂತ ನೋಡಿ ಓಪನ್ ಮಾಡಿ ನೋಡಿದೆ. ನೋಡುವಾಗ ನಿಮ್ಮ ಕನ್ನಡದಲ್ಲಿ ನೀವು ನಮ್ಮ ಮಂಗಳೂರಿನವರಂತ ಗೊತ್ತಾಯಿತು. ಏನೋ ಇಂಟ್ರೆಸ್ಟಿಂದ ನೋಡ್ತಾ ಹೋದೆ. ಅದರಲ್ಲಿದ್ದ ವಿಷಯಗಳು ಅದ್ಭುತ. ನಮಗೆ ಗಣಪತಿಯ ಬಗ್ಗೆ ಅಷ್ಟು ನಾಲೆಜೇ ಇರಲಿಲ್ಲ, ಏನೋ ಹೇಳ್ತಾರೆ ಕೈ ಮುಗಿತಾ ಇದ್ದೆವು ಅಷ್ಟೇ. ಆನಂತರ ತುಂಬ ವೀಡಿಯೋಸ್ ಎಲ್ಲ ನೋಡಿದೆ ನಾನು. ನಂತರ ಶ್ರೀವಿದ್ಯಾಸಾರ ಕ್ಲಾಸ್, ಅಲ್ಟಿಮೇಟ್ ಕ್ಲಾಸ್, ಅದು ಸಿಕ್ಕಿದ್ದು ನಮ್ಮ ಪುಣ್ಯವೇ ಸರಿ. ಎಲ್ಲೂ ಸಿಗುವುದಿಲ್ಲ ಇಂಥ ಕ್ಲಾಸ್. ಅದರ ಮೆಡಿಟೇಷನ್ ಸೆಷನ್ ಅದ್ಭುತವಾಗಿತ್ತು. ಅದರಲ್ಲಿ ನನಗೆ ನೀವು ಚಕ್ರ ಹೀಲಿಂಗ್ ಮಾಡದೇ ಇರಬೇಕಿದ್ರೆ ಅನಾಹತ ಚಕ್ರದಲ್ಲಿ ತುಂಬ ಫೀಲ್ ಆಯಿತು. ತುಂಬ ಅತ್ತು ಬಿಟ್ಟೆ ನಾನು. ತುಂಬ ಅಳು ಬಂತು ನನಗೆ, ತುಂಬ ನಿರಾಳ ಆಯಿತು ಮನಸ್ಸು. ಮತ್ತು ನವಾನ್ನ ಮಂತ್ರ ನೀವು ದಿ ಉಪದೇಶ ಮಾಡಬೇಕಿದ್ರೆ ಆ ವೈಬ್ರೇಷನ್ ಸೂಪರ್ ಸರ್. ಅದು ತುಂಬ ನೀವು ನಮ್ಮ ಕಿವಿಯಲ್ಲಿ ಹೇಳ್ತಾ ಇದ್ದೀರಿ ಅಂತ ಅನ್ನಿಸ್ತು ನನಗೆ. ತುಂಬ ಖುಷಿ ಆಯಿತು ನಿಮ್ಮಂಥ ಗುರು, ನಿಮ್ಮ ನಗು, ನೀವು ಅರ್ಥ ಆಗ್ತಾ ಉಂಟಲ್ಲ ಅಂತ ಹೇಳ್ತೀರಲ್ಲ, ಅದರಲ್ಲೇ ಒಂದು ಅರ್ಥ ಇದೆ. ಅರ್ಥ ಮಾಡಿಕೊಂಡವರಿಗೆ ಅರ್ಥ ಆಗ್ತದೆ. ನಾವು ಕೊಡುವ ಫೀಸ್ ಏನೂ ಅಲ್ಲ, ಅದು ಕೋಟಿ ಕೊಟ್ಟರೂ ಸಿಗದಂಥ ವಿದ್ಯೆ ಅದು. ತುಂಬ ಖುಷಿ ಆಯಿತು ಸರ್, ತುಂಬ ಧನ್ಯವಾದ. ಮತ್ತು ನನ್ನಲ್ಲಿ ಆದ ತುಂಬ ಬದಲಾವಣೆಯಲ್ಲಿ ಮೊದಲನೇದು ನಾನು ನಾನ್ ವೆಜ್ ಬಿಟ್ಟೆ, ನಾನ್ ವೆಜ್ ಬಿಟ್ಟೆ ಮತ್ತು ನೆಮ್ಮದಿ ಸಿಗ್ತಾ ಇದೆ ನನಗೀಗ. ಮನೆಯಲ್ಲಿ ಇರ್ಬೋದು, ನಮ್ಮ ಎಲ್ಲ ರಿಲೇಷನ್ಶಿಪ್ಪಲ್ಲಿ ಎಲ್ಲ ಒಳ್ಳೆ, ಮನೆಯಲ್ಲಿ ಗಂಡ ಮಕ್ಕಳ ಜೊತೆಗೂ ಒಳ್ಳೆಯ ಸಂಬಂಧ. ನನಗೆ ತುಂಬ ಸಿಟ್ಟು ಬರ್ತಾಯಿತ್ತು ಮೊದಲು, ಈಗ ಅದು ಕಡಿಮೆ ಆಗಿದೆ. ಎಲ್ಲವನ್ನು ತುಂಬ ಶಾಂತಿಯಿಂದ ಕೊಂಡೋಗ್ತಾ ಇದ್ದೇನೆ. ತುಂಬ ಖುಷಿಯಾಯಿತು ಸರ್. ನಿಮ್ಮನ್ನು ಅನುಸರಿಸಿದರೆ ನಾವು ಒಳ್ಳೆಯದಾಗ್ತೇವೆ, ನಮ್ಮ ಬಾಳಿನಲ್ಲಿ ಒಳ್ಳೆಯದಾಗ್ತದೆ ಅಂತ ನನಗೆ ಗೊತ್ತುಂಟು. ಹಾಗೆ ಮಾಡಿ ಎಲ್ರಿಗೂ ನಾನು ಹೇಳ್ತೇನೆ, ಅದೇ ನೀವು ಶ್ರೀನಾಥ್ ಸರನ್ನು ಫಾಲೋ ಮಾಡಿ, ಅವರ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ, ತುಂಬ ಖುಷಿಯಾಗಿರ್ಬೋದು. ನಾನು ನನ್ನ ಮಕ್ಕಳಿಗೂ ಕೂಡ ನಿಮ್ಮ ವೀಡಿಯೋಸ್ ಎಲ್ಲ ತೋರಿಸ್ತಾ ಇದ್ದೇನೆ, ನೋಡಿ ಇದನ್ನು ಗಂಡನಿಗೂ ಶೇರ್ ಮಾಡ್ತೇನೆ ನೋಡಿ ಅಂತ, ಯೂಟ್ಯೂಬಲ್ಲಿರೋ ಎಲ್ಲ ವೀಡಿಯೋಸ್ ಎಲ್ಲ. ತುಂಬ ಖುಷಿಯಾಯಿತು ಸರ್. ನಿಮ್ಮ ಋಣವನ್ನು ನಾವು ಹೇಗೆ ಸಹ ಅದನ್ನು ಇದು ಮಾಡೋದು ಗೊತ್ತಾಗೋದಿಲ್ಲ ನಮಗೆ. ತುಂಬ thanks sir.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಂ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಸ್ ಆರ್ ಕ್ಲಾಸ್ನ ಅಟೆಂಡ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೇಂಜಸ್ ಆಗಿದೆ, ಚೇಂಜಸ್ ಆಗ್ತಾ ಇದೆ. ನನಗೆ ತುಂಬ ಫೀಲಿಂಗ್ ಬಂದಿದೆ. ತುಂಬ ಚೆನ್ನಾಗಿ ಕ್ಲಾಸ್ ಮಾಡಿದ್ರು ಗುರುಗಳೇ. ನೀವು ಅರ್ಥಪೂರ್ಣವಾಗಿ ಒಂದು ಮಗುಗೆ ಹೇಗೆ ತಾಯಿ ಸ್ವಲ್ಪ ಸ್ವಲ್ಪ ತಿನ್ನಿಸಿ ಅರ್ಥ ಹೊಟ್ಟೆ ತುಂಬಿಸ್ತಾರೆ, ಆ ರೀತಿ ನಮಗೆ ಕೆಲವು ಎಲ್ಲ ಪ್ರತಿಯೊಂದನ್ನು ಬಿಡಿಸಿ ಹೇಳಿ ನಮಗೆ ಅಷ್ಟು ಪ್ರೀತಿಯಿಂದ ಅಷ್ಟು ಹೇಗೆ ಹೇಳಿದ್ರೆ ಅಂದ್ರೆ ಅದನ್ನ ಹೇಳಲಿಕ್ಕಾಗಲ್ಲ. ಅಷ್ಟು ನೀಟಾಗಿ, ಅಷ್ಟು ಅರ್ಥ ಆಗೋ ರೀತಿ, ಅಷ್ಟು ನೀಟಾಗಿ ನಮಗೆ ಕ್ಲಾಸ್ ಮಾಡಿದ್ದಾರೆ ಗುರುಗಳೇ. ತುಂಬ ಅಂದ್ರೆ ತುಂಬ ಒಳ್ಳೆಯ ಅನುಭವ ಆಗಿದೆ. ತಾಯಿನ ನಮ್ಮ ಎದುರಿಗೆ ಕರೆಸಿ ಕೂರಿಸಿ ತಾಯಿ ಜೊತೆ ನಮ್ಗೆ ಕನೆಕ್ಟ್ ಮಾಡಿಕೊಟ್ಟಿದ್ದಾರೆ ಗುರುಗಳೇ. ತುಂಬ ಅಂದ್ರೆ ತುಂಬ ತುಂಬ ಧನ್ಯವಾದಗಳು. ನೀವು ಯಾವಾಗ ನಿಮ್ಮ ಕ್ಲಾಸ್ಗೆ ಜಾಯಿನ್ ಆದೆ ನಾನು ಅವಾಗಿಂದ ತುಂಬ ಅಂದರೆ ತುಂಬ ಖುಷಿಯಿಂದ, ತುಂಬ ಹ್ಯಾಪಿಯಾಗಿ, ತುಂಬ ಅಂದರೆ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ. ಯಾವುದಕ್ಕೂ ಭಯ ಪಡಲ್ಲ. ಯಾವ ಮೂಢನಂಬಿಕೆಗಳಾಗಿರ್ಬೋದು, ಯಾವುದೋ ನಾನ್ಸೆನ್ಸ್ಗಳಿಗೆ ಯಾವುದಕ್ಕೂ ನಾವು ಭಯ ಪಡಲ್ಲ. ತುಂಬ ಅಂದರೆ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ. ಎಲ್ಲ ನಿಮ್ಮ ದಯೆ ಗುರುಗಳೇ, ನಿಮ್ಮ ಪ್ರೀತಿ, ಆ ಜಗನ್ಮಾತೆಯ ಪ್ರೀತಿ.